ನಾನೀಗ ತಿಂಡಿ ತಿಂತೇನೆ, ಟೈಮ್ ಆಗಿದೆ. ಯಜಮಾನ್ರು ಇನ್ನೂ ಬರಲಿಲ್ಲ, ಸ್ವಲ್ಪ ಫೋನ್ ಮಾಡಿದ್ದೆ, ಲೇಟ್ ಆಗುತ್ತೆ ಅಂತ ಹೇಳಿದರು. ನಾನೀಗ ತಿಂಡಿ ತಿಂತೇನೆ, ತಿಂಡಿ ತಿಂದ ಮೇಲೆ ನಿಮಗೆ ಸಿಗ್ತೇನೆ. ನೋಡಿ, ಹೋಟೆಲ್ನವರು ಇದೇ ಥರ ಮಾಡ್ತಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡಿ, ಒಂದು ಲೈಕ್ ಮಾಡಿ. ನಿಮಗೆ ಸೈಡ್ ಡಿಶ್ ಆಗಿ ಬೇಕಂದ್ರೆ ಸ್ವಲ್ಪ ಗಟ್ಟಿನೇ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ನೀರು ಥರ ಮಾಡ್ಕೋಬೋದು. ದೋಸೆ, ಇಡ್ಲಿ, ಪಡ್ಡು ತುಂಬ ಚೆನ್ನಾಗಿರುತ್ತೆ ಎಲ್ಲದಕ್ಕೂ ಇದು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ. ನೋಡಿ ನೋಡಿ, ಲೈಟ್ ಕಾಣ್ತದಲ್ಲ, ಲೈಟ್ ಹಾಕಿದ್ದೀನಿ ನಾನು ಬೆಳಗ್ಗೆ 9 ಗಂಟೆಗೇನೆ. ಯಾಕೆ ಗೊತ್ತಾ, ಹೊರಗಡೆ ಮಳೆ ಇದೆ, ಜೋರಾಗಿ ಮಳೆ ಬರ್ತಾ ಇದೆ ಅಲ್ಲ, ಕತ್ಲೆ ಕತ್ಲೆ ಅಲ್ಲ, ಇಡೀ ಮನೆಯೇ ಕತ್ಲೆ ಆಗಿಬಿಟ್ಟಿದೆ ನೋಡಿ. ಈ ಬೆಡ್ರೂಮ್ ನೋಡಿ ಯಾವ ಥರ ಕತ್ಲೆ ಇದೆ. ಹಾಗಾಗಿ ಫ್ರೆಂಡ್ಸ, ಈಗ ತಿಂಡಿ ಮಾಡಬೇಕು, ಏನಾದರೂ ಸ್ವಲ್ಪ ತಿಂಡಿ ಮಾಡ್ತೀನಿ. ಈಗ ಪೂಜೆ ಎಲ್ಲ ಆಯಿತು. ಶ್ರೇಯಾಂದು ಇವತ್ತು ಲಾಸ್ಟ್ ಎಕ್ಸಾಮ್ ಇದೆ, ಇವತ್ತು ಎಕ್ಸಾಮಿಗೆ ಹೋಗಿದ್ದಾಳೆ ಶ್ರೇಯ. ನೋಡಿ ಮಳೆ, ಸಿಕ್ಕಾಪಟ್ಟೆ ಮಳೆ, ಕಿಟಕಿಯಲ್ಲಿ ನೀರು ಬರ್ತಾಯಿದೆ, ಮಳೆ ಬರ್ತಾಯಿದೆ. ಅದಕ್ಕಾಗಿ ಫ್ರೆಂಡ್ಸ ಲೈಟ್ ತೆಗೆದು ಸ್ವಲ್ಪ ನಂದು ಕೆಲಸ ಇದೆ, ಹೊರಗಡೆ ತರಕಾರಿ ತೊಳಿಬೇಕು. ಸ್ವಲ್ಪ ತರಕಾರಿ ಏನು ಮಾಡಿದ್ದೀವಿ, ತರಕಾರಿ ತೊಳ್ಕೊಂಡು ಬರ್ತೀನಿ. ತರಕಾರಿ ಫ್ರಿಜ್ಜಲ್ಲಿಟ್ಟರು ಕೂಡ ಬೇಗ ಹಾಳಾಗಿಬಿಡುತ್ತೆ ಅಲ್ವಾ, ಅದಕ್ಕಾಗಿ ಈಗ ಇಲ್ಲಿ ತರಕಾರಿ ಕ್ಲೀನ್ ಮಾಡ್ಕೊತೇನೆ ಹೊರಗಡೆ. ಸಡ್ಡಿಗೆ ಬಂದೆ ನೋಡಿ, ಹಬ್ಬಬ್ಬ ಮಳೆ ನೋಡಿ, ನೋಡಿ ಮಳೆ ನೋಡಿ ಯಾವ ಥರ ಇದೆ. ಈ ಥರ ಮಳೆ ಬೀಳ್ತಾ ಇದೆ. ಈಗ ಇದನ್ನು ತರಕಾರಿ ಕ್ಲೀನ್ ಮಾಡ್ಕೊಂಡು ಹೋಗ್ತೇನೆ. ಸಿಕ್ಕಾಪಟ್ಟೆ ಮಳೆ ಇದೆ ಜೋರಾಗಿ ಫ್ರೆಂಡ್ಸ್. ನಾನು ಅದು ಸ್ವಲ್ಪ ತರಕಾರಿ ಕ್ಲೀನ್ ಮಾಡ್ಕೊಂಡೋಗಿ ಇದು ಮಾಡ್ತೇನೆ. ಮತ್ತೆ ನೋಡಿ, ಎಷ್ಟೋ ತನಕ ಮಳೆ ಆಯಿತು ಸಿಕ್ಕಾಪಟ್ಟೆ. ನಾನು ಸ್ವಲ್ಪ ಕರಿಬೇವು ಸೊಪ್ಪು ತೊಗೊಂಡು ಹೋಗ್ಬೇಕಂತ ಬಂದೆ, ಹಾಗೆ ನಿಮಗೂ ಕೂಡ ತೋರಿಸ್ಬೇಕು. ಎಷ್ಟು ಚಂದ ನವಿಲು ಕೂತಾವ ನೋಡಿ ಅಲ್ಲಿ ಕಾಂಪೌಂಡ್ ವಾಲ್ ಮೇಲೆ. ನೋಡಿ ಮಳೆ ಐತಲ್ಲ ಎಷ್ಟೋ ತನಕ, ಹೇಗೆ ಕೂತಾವ ನೋಡಿ. ಎಷ್ಟು 8 ನವಿಲು, 2 2 2 2 ಜೋಡಿಲಿ ಎಷ್ಟು ಚೆನ್ನಾಗಿ ಕೂತಾವಲ್ಲ ಫ್ರೆಂಡ್ಸ ನೋಡಿ. ಮಸ್ತಾಗಿ ಪಾಪ ಎಲ್ಲ ಮಳೆಗೆ ಚಂಡಿ ಆಗ್ಯಾವ. ಇಷ್ಟೊತ್ತನ ಮಳೆ ಐತಲ್ಲ. ನಾನಿಲ್ಲಿ ಸ್ವಲ್ಪ ಕರಿಬೇವು ತೊಗೊಂಡು ಹೋಗ್ತೀನಿ, ಏನೋ ಒಂದು ರೆಸಿಪಿ ಮಾಡ್ಬೇಕಂಥೇಳಿ ಕರಿಬೇವು ತೊಗೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಕರಿಬೇವಿನ ಗಿಡ ಅಂತೂ ಮಸ್ತಾಗಿ ಚಿಗುರು ಬಂದುಬಿಟ್ಟಿದೆ.
ಈ ಸಮಯದಲ್ಲಿ ನಾನು ಸಿಕ್ಕಾಪಟ್ಟೆ ಕರಿಬೇವು ಉಪಯೋಗಿಸ್ತೇನೆ. ಯಾರೂ ಅಷ್ಟು ಉಪಯೋಗಿಸಕ್ಲಿಕ್ಕೆ ಇಲ್ಲ, ಅಷ್ಟೊಂದು ನಾನು ಕರಿಬೇವು ತುಂಬ ಉಪಯೋಗಿಸ್ತೀನಿ. ಅಡುಗೆ ಕೂಡ ಈ ಥರ ಚೆನ್ನಾಗಿದ್ದರೆ ಕರಿಬೇವು ನಾನು ಅಡುಗೆ ತುಂಬ ಹಾಕ್ತೀನಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹಾಕ್ತೀನಿ ಕರಿಬೇವು. ಈಗ ಒಂದು ಬೌಲ್ ಕಟ್ ಮಾಡಿ ಇಟ್ಟಿದ್ದೇನೆ ಕರಿಬೇವು, ಇದು ಒಗ್ಗರಣೆಗೆ ಅದು ಹಾಕಲಿಕ್ಕೆ ಅಂಥೇಳಿ ಅಷ್ಟೇ ಫ್ರೆಂಡ್ಸ. ನೋಡಿ ಚೆಂದಾಗಿ ಮುದ್ದಿಯಾಗಿ ಪಾಪ ಕೂತ್ಕೊಂಡ್ಬಿಟ್ಟು ಬೇಜಾರಾಗುತ್ತೆ ನೋಡಿದರೆ. ಎಲ್ಲ ಮಳೆಗೆ ಚಂಡಿ ಅದಲ್ಲ ಎಷ್ಟೋ ತನಕ. ಹಾಗಾಗಿ ಈಗ ನಾನು ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಈಗ ಟೈಮ್ 12 ಗಂಟೆ ಆಗ್ತಾ ಬಂದಿದೆ. ಇವತ್ತು ಲೇಟ್ ಮಾಡಿ ಮಾಡಿದೆ. ಬೆಳಿಗ್ಗೆ ತಿಂಡಿನೂ ಸ್ವಲ್ಪ ಏನೂ ಮಾಡಲಿಕ್ಕಾಗಲಿಲ್ಲ, ಇತ್ತು ಶ್ರೇಯ ತಿಂದು ಹೋದ್ಲು, ಯಜಮಾನ್ರು ಕೂಡ ಬೇಗ ಹೋದರು. ಹಾಗಾಗಿ ನಾನು ಏನು ಮಾಡಿದ್ದೀನಪ್ಪ ಅಂದರೆ, ದಿಢೀರ್ ಅಂಥೇಳಿ ಒಂದು ಪಡ್ಡು ಮಾಡ್ತಾಯಿದ್ದೀನಿ. ದಿಢೀರ್ ಅಂಥೇಳಿ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಅಕ್ಕಿ ನೆನೆ ಹಾಕಿ ಮಾಡುವಂಥ ಪಡ್ಡು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಮಸ್ತಾಗಿ ಬರ್ತವೆ. ನಾನು ಇದನ್ನು ಇವತ್ತಂತಲ್ಲ, ಯಾವಾಗಲೂ ಮಾಡ್ತೀನಿ. ಉತ್ತರ ಕರ್ನಾಟಕ ಸೈಡು ಇನ್ನು ಸ್ಟಾರ್ಟ್ ಆಯ್ತು ನೋಡಿ. ಇನ್ನು ಬರುವ ಅಮಾವಾಸ್ಯೆಯಿಂದ ಒಂದು ಹೆಣ್ಮಕ್ಳಿಗೆ ಹಬ್ಬನೇ ಅಂತ ಹೇಳ್ಬೋದು, ಒಂದು ತಿಂಗಳು ಸಿಕ್ಕಾಪಟ್ಟೆ. ಯಾಕಂದರೆ ಪ್ರತಿ ಬುಧವಾರ ಅಂದರೆ ಪ್ರತಿ ವಾರದಾಗ ಒಂದು ಸತಿ ಬುಧವಾರ ಬರುತ್ತಲ್ಲ, ಅವಾಗ ಹೆಣ್ಮಕ್ಳಿಗೆ ಉತ್ತರ ಕರ್ನಾಟಕ ಸೈಡು ಒಂದು ಹಬ್ಬನೇ. ಏನಪ್ಪ ಅಂದರೆ ಗುಳ್ಳೋ ಬರುತ್ತೆ ನೋಡಿ. ಇನ್ನು ಆ ಟೈಮಲ್ಲಿ ನಾವು ಸಡನ್ಲಿ ಶಾಲೆಗೆ ಹೋಗಿರ್ತಿದ್ವಿ ನೋಡಿ. ಅವಾಗ ನಮ್ಮ ತಾಯಿಯವರು ಏನೂ ನಮಗೆ ಮಾಡಿಟ್ಟಿರಂಗಿಲ್ಲ ಗುಳ್ಳೋನ ಆಟ ಆಡ್ಲಿಕ್ಕೆ ಹೋಗಲಿಕ್ಕೆ ನಮಗೆ. ಅವಾಗ ಆಟ ಆಡ್ಲಿಕ್ಕೆ ಹೋಗ್ಬೇಕಾದ್ರೆ ಏನನ್ನು ನಾವು ಏನಾದರೂ ಈ ಥರ ತಿಂಡಿ ಮಾಡ್ಕೊಂಡು ಹೋಗ್ಬೇಕು. ದೋಸೆ ಅಥವಾ ಇಡ್ಲಿ, ಚಪಾತಿ, ಈ ಥರ ಏನಾದರೂ ಒಂದು ಪೂರಿ ಅಥವಾ ಹಿಂಗೆ ಏನಾದರೂ ತಿಂಡಿ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಮಕ್ಕಳು ಸೇರಿ, ಮಕ್ಕಳಿಗೆ ದೊಡ್ಡವರಷ್ಟೇ ಹೋಗ್ತೇವೆ, ದೊಡ್ಡವರು ಹೋಗ್ತಾರೆ ಆಡಲಿಕ್ಕೆ. ಆ ಟೈಮಲ್ಲಿ ಈ ಥರ ನಮ್ಮ ತಾಯಿಯವರು ನಮಗೆ ಮಾಡಿಕೊಡ್ತಿದ್ರು. ತುಂಬ ಟೇಸ್ಟಿಯಾಗಿ ತುಂಬ ಸಖತ್ತಾಗಿದೆ ಫ್ರೆಂಡ್ಸ, ತುಂಬ ಚೆನ್ನಾಗಿರುತ್ತೆ ಇದು. ಇದರ ರೆಸಿಪಿ ಕೂಡ ಹಾಕ್ತೀನಿ. ನಾನು ಸ್ವಲ್ಪ ಲೇಟ್ ಮಾಡಿ ಮಾಡ್ತಾಯಿದ್ದೇನೆ ನೋಡಿ. ಸೆಕೆ ನೋಡಿ, ಎಷ್ಟೊಂದು ಸೆಕೆ ಆಗ್ತಾಯಿದೆ. ಇನ್ನು ಇಷ್ಟೊತ್ತನ ಮಳೆ ಆಯ್ತಲ್ಲ, ಫುಲ್ಲು ಮಳೆ ಆಯ್ತು ಇಷ್ಟೊತ್ತನ. ಹಾಗಾಗಿ ಈಗ ಪಡ್ಡು ರೆಸಿಪಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿದೆ ನೋಡಿ, ಕಾಣ್ತಿರ್ಬೋದಲ್ಲ. ಇದು ಒಗ್ಗರಣೆ ಕೊಟ್ಟಿರುವಂಥ ಪಡ್ಡು. ಇದರಲ್ಲಿ ಒಗ್ಗರಣೆ ಕೊಟ್ಟು ಮಾಡಿದ್ದೀನಿ. ಹಾಗೆ ಅದಕ್ಕೆ ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥ ಕಾಯಿ ಚಟ್ನಿ ಹೋಟೆಲ್ ಸ್ಟೈಲಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಹಾಗೆ ಮಾಡಿದ್ದೀನಿ, ಸಖತ್ತಾಗಿದೆ.
ನೋಡಿ, ಪಡ್ಡಂತೂ ಮಸ್ತಾಗಿ ಬರತ್ತಾವು ಫ್ರೆಂಡ್ಸ. ನನಗಂತೂ ಈ ಥರ ಪಡ್ಡು ತಿನ್ನೋದಂದರೆ ತುಂಬ ಇಷ್ಟ. ಮಾಮೂಲಿ ನಾವು ಅಕ್ಕಿ ಹಾಕಿ ಮಾಡ್ತೀವಿ ನೋಡಿ, ಅದು ನನಗೆ ಇಷ್ಟ ಆಗಲ್ಲ. ಅದಕ್ಕೆ ಏನೋ ಒಂಥರ ತಿನ್ಲಿಕ್ಕೆ ನನಗೆ ಅದು ಸಾಕಾಗುತ್ತೆ, ಯಾಕೋ ಗೊತ್ತಿಲ್ಲ. ಅದೇ ಅಕ್ಕಿ ಹಿಟ್ಟಿನಿಂದ ಈ ಥರ ನಾವು ಮಸಾಲೆ ಪಡ್ಡು ಮಾಡ್ಕೊಂಡು ತಿಂದರೆ ಮಸ್ತಾಗಿರುತ್ತೆ, ಬಿಸಿ ಬಿಸಿ. ಮತ್ತು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಥರ ಮಾಡಿಕೊಟ್ರೆ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ಇದಕ್ಕೇನು ಜಾಸ್ತಿ ಪದಾರ್ಥನೂ ಬೇಕಾಗಿಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿರುವಂಥದ್ದೇ ಇದು. ನಾನು ಯಾವುದೇ ರೆಸಿಪಿ ಮಾಡಲಿ ಜಾಸ್ತಿ ಹೊರಗಡೆಯಿಂದ ತಂದು ಏನೇನೋ ಹಾಕಿ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ. ಈಗ ಮಾತ್ರ ನಾನು ಸಿಂಪಲ್ ಆಗಿರುವಂಥದ್ದೇ ರೆಸಿಪಿ ಹಾಕ್ತಾ ಇದ್ದೀನಿ ಎರಡೂ ಚಾನಲಲ್ಲಿ ಅಷ್ಟೇ. ತುಂಬ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಯಾವುದೇ ಪಡ್ಡು ಹಾಕಿದರೂ ನಾವು ಅರ್ಧ ಹಾಕಬೇಕು ಪಡ್ಡು ಮನೆಯಲ್ಲಿ. ಫುಲ್ ಹಾಕಿದರೆ ಏನಾಗುತ್ತೆ, ನಮಗೆ ಪಡ್ಡು ಉಬ್ಬುವಾಗ ಎಲ್ಲ ಮಿಕ್ಸ್ ಆಗಿ ಕೂಡ್ಕೊಂಡ್ಬಿಡ್ತಾವೆ, ಒಂದಕ್ಕೊಂದು ಪಡ್ಡು ಅಂಟ್ತಾವೆ. ನಮ್ಮ ಪಡ್ಡು ಅಂಟಬಾರ್ದಂದರೆ ಸ್ವಲ್ಪ ನಾವು ಪಡ್ಡಿನ ಮನೆಯಲ್ಲಿ ಮುಕ್ಕಾಲು ಬಾಗಿನಷ್ಟು ಹಾಕಬೇಕಾಗತ್ತೆ. ಈಗ ನೋಡಿ, ಸ್ವಲ್ಪ ಇದನ್ನು 1ರಿಂದ 2 ನಿಮಿಷ ಮುಚ್ಚಳ ಮುಚ್ಚಿ ಬಿಡ್ತೇನೆ ಫ್ರೆಂಡ್ಸ. ಹಾಗೆ ಯಾಕಂದರೆ ಅದು ತುಂಬ ಚೆನ್ನಾಗಿ ಬೇಯುತ್ತೆ ಒಳಗಡೆ ಎಲ್ಲ. ನನಗೆ ಇಷ್ಟು ಮಳೆ ಆಗ್ತಾಯಿದ್ರೆ ಸೆಕೆ ಆಗ್ತಿದೆ ಫ್ರೆಂಡ್ಸ್. ನಾನಂತೂ ಸಿಕ್ಕಾಪಟ್ಟೆ ಹೀಟಿದ್ದೀನಿ. ಯಜಮಾನ್ರ ಕಡೆ ಬೈಸ್ಕೊಂಡು ಬೈಸ್ಕೊಂಡಿರ್ತೀನಿ ನೋಡಿ. ಯಾಕೆ ಗೊತ್ತಾ ಬೈಸ್ಕೊಳ್ಳೋದಂದರೆ, ನಾನು ಸ್ವಲ್ಪ ಜಾಸ್ತಿ ಚಹಾ ಕುಡಿತೀನಿ, ಯಾವುದು ಮುಚ್ಚಿಡ್ಲಿಕ್ಕೆ ಆಗೋದಿಲ್ಲ ನಿಮ್ಮ ಹತ್ರ ಫ್ರೆಂಡ್ಸ. ಸ್ವಲ್ಪ ಜಾಸ್ತಿ ಚಹಾ ಕುಡಿದು ನನ್ಗೆ ಹಬ್ಬಿ ಇದೆ ಅಂತ ಅದೊಂದು ಹವ್ಯಾಸನ ಅಂತ ಹೇಳ್ಬೋದು. ಅಂದರೆ ಎರಡೇ ಟೈಮ್ ಕುಡಿತೇನೆ, ಬೆಳಗ್ಗೆ ರಾತ್ರಿ. ಯಾವಾಗಲೂ ಸಾಯಂಕಾಲ ಸ್ವಲ್ಪ ಕಮ್ಮಿನೇ ಯಾವಾಗಲೂ ಕುಡಿದು, ಯಾಕಂದರೆ ಹೊರಗಡೆದು ಹೋಗಿದ್ರೆ ಕುಡಿಲಿಕ್ಕಾಗಲ್ಲ, ಮನೆಯಲ್ಲಿದ್ದರೆ ಮಾಡ್ಕೊಂಡು ಕುಡಿಬೇಕನ್ನೋದೊಂದು ಆಸೆ ಆಗಿಬಿಡುತ್ತಲ್ಲ ಆ ಟೈಮಲ್ಲಿ. ನೋಡಿ, ಇದೀಗ ಸ್ಲೋ ಉರಿಯಲ್ಲಿ ಸ್ವಲ್ಪ ಬೇಯಲಿ. ನೋಡಿ, ಈಗ ಒಂದು 2 ನಿಮಿಷ ಆಗಿದೆ, ತೆಗಿತೇನೆ. ಹೇಗೆ ಬಂದ ಅಂತ ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಉಬ್ಬಿದಾವೆಲ್ಲ ಫ್ರೆಂಡ್ಸ, ಸಖತ್ತಾಗಿ ಬಂದಿದೆ. ಈಗ ತಿರುಗಿಸಾಕ್ತೀನಿ. ಮತ್ತೆ ಮಳೆ ಬರ್ತದೆ ಅಂತ ಕಾಣಿಸುತ್ತೆ. ಮಳೆ ಬರೋದಿದ್ರೆ ನಮಗೆ ನವಿಲುಗಳು ಒಂದು ಸೂಚನೆ ಕೊಡ್ತವೆ. ಈ ಥರ ಕೂಗ್ತಾವೆ ನೋಡಿ. ಸೌಂಡ್ ಕೇಳಿಸ್ತಾ ಇದೆ ಅಂತ ಅನ್ಕೋತೇನೆ ನಿಮಗೂ ಕೂಡ ನವಿಲು ಕೂಗೋದು. ಈ ಥರ ಈಗ ಇದನ್ನೆಲ್ಲವನ್ನು ನಾನು ತಿರುಗಿಸಿ ಹಾಕೋತೇನೆ ಫ್ರೆಂಡ್ಸ. ಯಾರೋ ಒಬ್ಬರು ಮೆಸೇಜಲ್ಲಿ ಕೇಳಿದ್ದಾರೆ, ಅವ್ರ ಹೆಸರು ನನಗೆ ಅಷ್ಟೊಂದು ನೆನಪಿಲ್ಲ. ಎರಡು ಚಾನಲ್ ನಮ್ಮದೇ, ಮಾಂಕಾಳಿ ಕೈ ರುಚಿ ಮತ್ತು ಪ್ರೇಮ ವ್ಲಾಗ್ಸ್, ಎರಡು ನನ್ನದೇ ಚಾನಲ್ಲು. ಮಾಂಕಾಳಿ ಕೈ ರುಚಿ ಚಾನಲ್ ನಡೆಸುವಂಥವ್ರು ನಾನೇ, ಪ್ರೇಮಾನೇ. ನಿಮ್ಮ ಹೆಸರು ಏನು ಅಂತ ಕೇಳ್ತಾ ಇದ್ದಾರೆ ಮಾಂಕಾಳಿಯಲ್ಲಿ. ಹಾಗಾಗಿ ಅಲ್ಲಿ ನನಗೆ ರಿಪ್ಲೈ ಕೊಡಲಿಕ್ಕಾಗಲ್ಲ, ಮೆಸೇಜಲ್ಲಿ ಮಾತ್ರ ರಿಪ್ಲೈ ಕೊಡಲಿಕ್ಕಾಗತ್ತೆ.
ನಾನು ಅದರಲ್ಲಿ ಮುಖ ತೋರಿಸಿಲ್ಲ, ಏನೊಂದು ಇಲ್ಲ. ಮತ್ತು ಯೂಟ್ಯೂಬಲ್ಲಿ DP ಕೂಡ ನಾನು ಮಾಂಕಾಳಿದೇನೆ ಹಾಕಿದ್ದೇನೆ. ನನಗೆ ದೇವ್ರದೇ ಇಟ್ಟಿದ್ದೇನೆ ಅಲ್ಲಿ. ಹೆಸರು ಕೂಡ ದೇವರದೇ ಇದೆ ಮಾಂಕಾಳಿ ಅಂಥೇಳಿ. ನಿಮಗೆ ಗೊತ್ತಿರ್ಬೋದು, ಅಂಬಲ್ಪಾಡಿಯಲ್ಲಿ ಮಾಂಕಾಳಿ ಟೆಂಪಲ್ ಇದೆ. ಆಲ್ರೆಡಿ ನಾನು ತುಂಬ ಸತಿ ನಿಮಗೆ ಲಾಗಲ್ಲಿ ಕೂಡ ತೋರಿಸಿದ್ದೇನೆ ಮಾಂಕಾಳಿದು. ಏನೋ ಗೊತ್ತಿಲ್ಲ, ಇವು ಅಡುಗೆ ಚಾನಲ್ ಸ್ಟಾರ್ಟ್ ಮಾಡ್ಬೇಕನ್ನುವಾಗ ನನಗೆ ತಲೆಯಲ್ಲಿ ಬಂದಿರೋದೇ ಮಾಂಕಾಳಿ ಅನ್ನೋ ಹೆಸರು ಬಂತು. ನನ್ನ ಮಗಳು ಕೂಡ ಅದೇ ಇರಲಿ ಅಮ್ಮ ಮಾಂಕಾಳಿ ಅಂತಂದು, ಅದಕ್ಕಾಗಿ ಅದನ್ನೇ ಇಟ್ಟಿದ್ದೀವಿ ಫ್ರೆಂಡ್ಸ, ಮಾಂಕಾಳಿ ಕೈ ರುಚಿ ಅಂತೇಳಿ. ಅದು ಕೂಡ ಚಾನಲ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಅದು ಇಷ್ಟರಲ್ಲೇ ಇನ್ನೊಂದು ತಿಂಗಳು ಅಥವಾ ಅಷ್ಟರಲ್ಲೇ ಮೋಣ ಆಗುತ್ತೆ. ಈಗ ಹಾಫ್ ಮೋಣ ಆಗಿದೆ, ಇನ್ನು ಫುಲ್ ಮೋಣ ಆಗುತ್ತೆ ಅಷ್ಟೇ. ಬಂದಿದೆ ಆಲ್ರೆಡಿ. ನಿಮಗೆಲ್ಲರಿಗೂ ತುಂಬ thanks friends. ಅದನ್ನು ಚಾನಲ್ ನೋಡ್ತಾ ಇದ್ರಿ ತುಂಬ ಇಷ್ಟಪಟ್ಟು. ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ಕೂಡ ಮೆಸೇಜ್ ಮಾಡಿ, ನಾನು ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಇದುವರೆಗೂ ನಾನು ಇನ್ನೂ ಎಲ್ಲಿಯೂ ಅದರಲ್ಲಿ ಬಟರ್ ಬಳಸಿಲ್ಲ, ಅದೇನು ಚೀಸ್ ಅಂತಾರಲ್ಲ ಅದನ್ನೆಲ್ಲ ನಾನು ಇನ್ನೂವರೆಗೂ ತಂದಿಲ್ಲ, ಅದರಲ್ಲಿ ಅಡುಗೆಯಲ್ಲಿ ಹಾಕಿಲ್ಲ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಚೆನ್ನಾಗಿ ಚಾನಲ್ ಹೋಗ್ತಾ ಇದ್ದರೆ ಆ ಥರನೂ ರೆಸಿಪಿ ಮಾಡಿ ಹಾಕ್ತೀನಿ. ಈಗ ನಾವು ಮನೆಯಲ್ಲಿ ಯಾವ ಥರ ಮಾಡ್ಕೊಂಡು ತಿಂತೀವಿ ನೋಡಿ, ಅದೇ ಥರ ರೆಸಿಪಿ ಕೂಡ ಅದರಲ್ಲಿ ಹಾಕ್ತಾ ಇದ್ದೀನಿ. ಇದರಲ್ಲಿ ಅಷ್ಟೇ, ಇಷ್ಟರವರೆಗೂ ನಾನು ಯಾವುದೂ ಕಾಸ್ಟ್ಲಿ ಪದಾರ್ಥ ತಂದು ನಾನು ರೆಸಿಪಿ ಮಾಡಿಲ್ಲ, ಮನೆಯಲ್ಲಿರುವಂಥ ಪದಾರ್ಥದಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಕೂಡ. ಹಾಗಾಗಿ ಫ್ರೆಂಡ್ಸ, ಈಗ ಇದು ಕೂಡ ಬೇಯ್ತು, ತೆಗಿತೇನೆ. ಮಧ್ಯಾಹ್ನ ಊಟಕ್ಕೆ ನಮಗೆ ಪಡ್ಡನೆ ಇವತ್ತು, ತರಕಾರಿ ಪಡ್ಡು ಅಂತಾದರೂ ತಿಳ್ಕೊಳ್ಳಿ, ಏನಾದರೂ ಮಾಡಿ ಫ್ರೆಂಡ್ಸ. ತುಂಬ ಅಂದರೆ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ ಈ ಥರ ಪಡ್ಡು, ನೀವು ತುಂಬ ಚೆನ್ನಾಗಿತ್ತು. ನೀವು ಮಾಡಿದ ಮೇಲೆ ನನಗೆ ಮೆಸೇಜ್ ಹಾಕಿ ಹೇಗೆ ಬಂದಿದೆ ಅಂಥೇಳಿ ಕೂಡ. ಮತ್ತು ಇವು ಕೂಡಲೇ ಮಾಡುವಂಥವಿದ್ರೂ ಫಳ್ಳಾಗೇ ಇರ್ತಾವೆ, ಒಳಗಡೆ ಗಟ್ಟಿಯಾಗಿ ಬರುವುದಿಲ್ಲ. ನನಗೆ ಇನ್ನೊಂದು ಸತಿ ಹಾಕುವಷ್ಟಿದೆ, ಇದೊಂದು ಸ್ವಲ್ಪ ಹಿಟ್ಟಿದೆ, ಇದು ಹಾಕಿದ ಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ ಪಡ್ಡು ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಹತ್ತಿಯಾಗಿ ಸ್ಮೂತಾಗಿ ಸುಡ್ತಾ ಇದ್ದಾವೆ ಫ್ರೆಂಡ್ಸ್, ಹಿಡಿಲಿಕ್ಕೆ ಬರ್ತಾ ಇಲ್ಲ. ಆವಾಗಲೇ ಒಂದು ಕಟ್ ಮಾಡಿ ತೋರಿಸಿದ್ದೇನೆ ನಿಮಗೆ, ಈ ಥರ ಬಂದಿದ್ದಾವೆ. ಮತ್ತು ಅದಕ್ಕೆ ಕಾಯಿ ಚಟ್ನಿ ಕೂಡ ಮಾಡಿದ್ದೇನೆ. ಇದಷ್ಟು ಹಾಕಿದ ಮೇಲೆ ಇದು ಮಾಡ್ತೀನಿ. ನೋಡಿ ಪಡ್ಡು ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಇದು ಸುಡ್ತಾ ಇದೆ. ಇಲ್ಲಿ ಒಂದು ಕಟ್ ಮಾಡಿಟ್ನಲ್ಲ ನಾನು ಆವಾಗಲೇ, ಅದನ್ನು ನಿಮಗೆ ತೋರಿಸ್ತೇನೆ. ಕಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಸುಡ್ತಾ ಇದೆ. ನೋಡಿ ಇಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿ ತರಕಾರಿ ಪಡ್ಡು, ಏನು ಹಸಿದಿಲ್ಲ ಏನೂ ಇಲ್ಲ, ಇಷ್ಟು ಚೆನ್ನಾಗಿ ಬಂದಿದ್ದಾವೆ. ಕಡಲೆಬೇಳೆಲ್ಲ ಹಾಕಿ ಒಗ್ಗರಣೆ ಹಾಕಿರೋದ್ರಿಂದ. ಮತ್ತು ಅದಕ್ಕೊಂದು ಹೋಟೆಲ್ ಸ್ಟೈಲಲ್ಲಿ ಕಾಯಿ ಚಟ್ನಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದು ಸಪ್ರೇಟಾಗಿ ಬರುತ್ತೆ ಅಂತ ಅನ್ಕೋತೀನಿ. ಇಲ್ಲ ಇದ್ರೊಟ್ಟಿಗೆ ಆದರೂ ಲೆಂತಿ ಆದರೆ ಫುಲ್ ಹಾಕಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಇದ್ರೊಟ್ಟಿಗೆ ಹಾಕಿಬಿಡ್ತೇನೆ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ, ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಇಲ್ಲೊಂದು ನಾನೀಗ ಸಿಂಪಲ್ ಆಗಿರುವಂಥ ಚಟ್ನಿ ಮಾಡ್ತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಬೇಡ, ಏನು ಬೇಡ, ಹಾಗೆ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿರುವಂಥದ್ದು. ನಾನಿಲ್ಲಿ ಸ್ವಲ್ಪ ಕಾಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಕಾಯಿ ಎಷ್ಟು ತೊಗೊಂಡಿರ್ತೀರಲ್ಲ ಅದರ ಅರ್ಧನೇ ಹುರಿಗಡಲೆ ತೊಗೋಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಳಿ, ಮತ್ತು ಇಲ್ಲಿ ಕಾಯಿ ಮೆಣಸು, ಕರಿಬೇವು ಸೊಪ್ಪು, ಪುದೀನ. ನೋಡಿ, ಈ ಯಾರು ಬೆಲ್ಲ ಹಾಕಲ್ಲ, ನಾನು ಚಟ್ನಿಗೆ ಬೆಲ್ಲ ಹಾಕ್ತಾ ಇದ್ದೀನಿ. ಇದೇ ಸೀಕ್ರೆಟ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು. ಎಷ್ಟಿದ್ರೆ ನಾವು ಮಾಡ್ಬೋದು, ಹೇಗೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಮಿಕ್ಸರ್ ಜಾರ್ ಇಟ್ಟಿದ್ದೇನೆ. ಅದಕ್ಕೆ ಕಾಯನ್ನು ನಾನು ಹಾಕ್ತೇನೆ. ಕಾಯಿ ಮತ್ತು ಹಸಿ ತೆಂಗಿನಕಾಯಿ, ಕಾಯಿ ಮೆಣಸು ಎರಡನ್ನು ಹಾಕಿ ಈಗ ಸ್ವಲ್ಪ ಇದಕ್ಕೆ ನೀರು ಸೇರಿಸಿ ನೋಡಿ. ಇದಕ್ಕೆ ಸ್ವಲ್ಪ ಅಂದರೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ನೀರು ಸೇರಿಸಿದ್ದೀನಿ ನಾನೀಗ. ಇದನ್ನೀಗ ತರಿ ತರಿಯಾಗಿ ರುಬ್ತೇನೆ. ಫುಲ್ ನೈಸ್ ಬೇಡ, ಸ್ವಲ್ಪ ತರಿ ತರಿನೇ. ನೋಡಿ, ನಾನಿಲ್ಲಿ ಈ ಥರ ಈಗ ರುಬ್ಬಿದ್ದೇನೆ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದರೆ ಹುರಿಗಡ್ಲೆಯನ್ನು ಕೂಡ ಹಾಕ್ತಾ ಇದ್ದೀನಿ ಎಲ್ಲವನ್ನು. ಮತ್ತು ಇದಕ್ಕೆ ಬೆಲ್ಲ. ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇರಬೇಕು, ಚೆನ್ನಾಗಿರುತ್ತೆ. ನೋಡಿ, ಒಂದು ಬಟ್ಟಷ್ಟು ಹುಣಸಿನ ಹುಳಿ ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕರಿಬೇವು, ಕರಿಬೇವು ಇದಕ್ಕೆ ಬೇಕೇ ಬೇಕು, ಪುದೀನ ಫ್ಲೇವರಿಗೋಸ್ಕರ ಚೆನ್ನಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ಈಗ ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕಂದರೆ ನೀವು ಇದಕ್ಕೆ ಸೇರಿಸ್ಕೋಬೋದು. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾನೀಗ ಇದನ್ನು ಫುಲ್ ನೈಸಾಗಿ ಏನು ರುಬ್ಬಲ್ಲ, ತರಿ ತರಿಯಾಗಿ ರುಬ್ಕೊಂಬರ್ತೇನೆ. ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರುಬ್ಬಿದೆ ಅಲ್ಲ. ಇಷ್ಟು ನಮಗೆ ತರಿ ತರಿಯಾಗಿರಬೇಕು ಇದು ಚಟ್ನಿ. ಹೋಟೆಲಲ್ಲಿ ನಮಗೆ ತುಂಬ ನೈಸಾಗಿ ರುಬ್ಬಿರೋಂಥದ್ದು ಕೊಡಲ್ಲ. ಈಗ ಇದು ಗಟ್ಟಿ ಚಟ್ನಿ, ಇದು ಸೈಡ್ ಡಿಶ್ ಆಗಿ ಅನ್ನಕ್ಕದು ತುಂಬ ಚೆನ್ನಾಗಿರುತ್ತೆ. ನಿಮಗೆ ನೀರು ಥರ ಬೇಕಂದ್ರೆ ನೋಡಿ, ಇದು ಅನ್ನಕ್ಕದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಪರೋಟಕ್ಕೆಲ್ಲ ಬೇಕನ್ಸಿದ್ರೆ ಈ ಥರ ನಾವು ಗಟ್ಟಿಯಾಗಿ ಮಾಡ್ಕೋಬೋದು. ಇಲ್ಲ ನಮಗೆ ದೋಸೆಗೆ, ಇಡ್ಲಿಗೆ, ಪಡ್ಡು ಈ ಥರ ಎಲ್ಲದಕ್ಕೂ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನೀವು ಇದನ್ನು ಸ್ವಲ್ಪ ಮಿಕ್ಸಿ ಮಾಡಬೇಕಾಗತ್ತೆ. ನಾವು ಇನ್ನೊಂದು ಚೂರು ಮಿಕ್ಸಿ ಮಾಡ್ಕೊಂಬರ್ತೇನೆ. ದೋಸೆ ಇಡ್ಲಿಗೆ ಇದು ಈಗ ಚೆನ್ನಾಗಿದೆ. ಇದೇ ಥರ ನಿಮಗೆ ಬೇಕಂದರೆ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಸರ್ವ್ ಮಾಡ್ತೇನೆ ನಾನು, ಹಾಕ್ತೇನೆ ಒಂದು ಬೌಲಿಗೆ ಈಗ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡಿ, ಹೋಟೆಲ್ನವರು ಇದೇ ಥರ ಮಾಡ್ತಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಿ, ಒಂದು ಲೈಕ್ ಮಾಡಿ. ನಿಮಗೆ ಸೈಡ್ ಡಿಶ್ ಆಗಿ ಬೇಕಂದ್ರೆ ಸ್ವಲ್ಪ ಗಟ್ಟಿನೇ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ಥರ ನೀರು ಥರ ಮಾಡ್ಕೋಬೋದು. ದೋಸೆ, ಇಡ್ಲಿ, ಪಡ್ಡು ತುಂಬ ಚೆನ್ನಾಗಿರುತ್ತೆ ಎಲ್ಲದಕ್ಕೂ ಇದು.